ಇಂದಿನ ಕೆಲವು ವಿದ್ಯಾರ್ಥಿನಿಯರು ಉಸಿರುಗಟ್ಟುವಂತಹ ವಾತಾವರಣದಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ತಂದೆಯ ಹಾಗೆ ಪ್ರೀತಿಯಿಂದ ನೋಡಿಕೊಳ್ಳಬೇಕಾದ ಶಿಕ್ಷಕನೇ ಇಂದು ಇವರನ್ನು ಹುರಿದು ಮುಕ್ಕುತ್ತಿದ್ದಾರೆ. ಲೈಂಗಿಕವಾಗಿ ಶೋಷಿಸಿ, ಹೆದರಿಸಿ, ಬೆದರಿಸಿ ಮಾನಸಿಕವಾಗಿ ಕುಬ್ಜನನ್ನಾಗಿಸುತ್ತಿದ್ದಾರೆ. ಶಿಕ್ಷಕನ ನಡವಳಿಕೆಯ ಬಗ್ಗೆಯೇ ನೂರಾರು ಅನುಮಾನಗಳು, ಪ್ರಶ್ನೆಗಳು ಹುಟ್ಟಿದ ಮೇಲೆ ಅವನು ಮಾಡುವ ಪಾಠದ ಮೇಲೆ ಸಾವಿರಾರು ಪ್ರಶ್ನೆಗಳು ಏಳುವುದು ಸಹಜವಲ್ಲವೇ?
ಆಡದಿರಣ್ಣ ಆಟವಾ, ಆಡದಿರಣ್ಣ ಆಟವಾ, ಆಡದಿರು ಪ್ರೇಮದಾಟವ, ಆಡದಿರು ಪ್ರೇಮದಾಟವ. ಪಾಠ ಕಲಿಸುವ ನೆಪದಲ್ಲಿ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಪ್ರೇಮದಾಟವ. ಪಾಠ ಕಲಿಸುವ ನೆಪದಲ್ಲಿ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಪ್ರೇಮದಾಟವ. ಆಡದಿರಣ್ಣ ಆಡದಿರು, ಆಡದಿರಣ್ಣ ಆಟವ.
ಪೂಜಾ, ಏ ಪೂಜಾ,
ನಾನಾ ಸರ್?
ನೀನೇ ಬಾಯ್ಲಿ.
ಮಗಳಂತಿರುವ ಶಿಷ್ಯೆಯ ಜೀವನ ಬೆಳಕಾಗಲು ನೀ ಸಹಕರಿಸು. ಆಕೆಯ ಬಾಳಿನ ಜೊತೆಗೆ ಕಾಮದ ಲೇಪನ ಮಾಡದೆ ಉದ್ಧರಿಸು.
ಅಪ್ಪ, ಮತ್ತೆ
ಏನಮ್ಮ?
ಇವತ್ತು
ಏನಾಯ್ತ ಇವತ್ತು?
ಸ್ಕೂಲಲ್ಲಿ ಇವತ್ತು ನಮ್ಮ ಮೇಷ್ಟ್ರು
ಹೊಡೆದ್ರೇನಮ್ಮ?
ಹಾ, ಇವಳೇನೋ ತಪ್ಪು ಮಾಡಿರ್ತಾಳೆ, ಅದಕ್ಕೆ ನಾಲ್ಕು ಬಾರಿಸಿರ್ತಾರೆ.
ಇಲ್ಲ, ನಾನೇನು ತಪ್ಪು ಮಾಡಲಿಲ್ಲ, ಆದ್ರೂ.
ಏ ಕತ್ತೆ, ಈ ಕಳ್ಳಾಟ ಎಲ್ಲ ಬಿಟ್ಟು ತಪ್ಪು ಓದ್ಕೊ ಹೋಗು, ಇಲ್ಲಾಂದ್ರೆ ನಾಳೆ ಸ್ಕೂಲಿಗೆ ಬಂದು ಇನ್ನಾಲ್ಕು ಬಾರ್ಸಕ್ ಹೇಳ್ತೀನಿ.
ಮನೆಯಲ್ಲೂ ಹೇಳಲಾಗದೆ, ಮನಸ್ಸಿನಲ್ಲಿಯೂ ಇಟ್ಟುಕೊಳ್ಳಲಾಗದೆ ಒಳಗೊಳಗೆ ಕೊರಗುವಂತಹ ಇಂತಹ ವಿದ್ಯಾರ್ಥಿನಿಯರೆಷ್ಟೋ. ಸಾಮಾನ್ಯವಾಗಿ ವಿದ್ಯಾರ್ಥಿನಿಯರಿಗೆ ತಂದೆಯೇ ರೋಲ್ ಮಾಡೆಲ್, ನಂತರ ಶಿಕ್ಷಕ. ಹಾಗಾಗಿ ಶಿಕ್ಷಕನಲ್ಲಿ ತಂದೆಯ ಗುಣಲಕ್ಷಣ ಕಾಣುತ್ತಾರೆ. ಆದರೆ ಅದರ ಲಾಭ ಪಡೆಯುವ ಇಂತಹ ಕಾಮ ಪಿಪಾಸುಗಳಿಗೆ ಸಾರ್ವಜನಿಕರು ಸಾರ್ವಜನಿಕವಾಗಿ ಧರ್ಮದೇಟು ನೀಡುತ್ತಿದ್ದಾರೆ. ಶಿಕ್ಷಣ ಇಲಾಖೆ ಕೂಡ ಕ್ರಮ ಕೈಗೊಳ್ಳುತ್ತಿದೆ. ಕೆಲ ದಿನಗಳ ನಂತರ ಆ ಪ್ರಕರಣ ಮರೆತೇ ಹೋಗುತ್ತದೆ. ನಂತರ ಅಂತಹುದೇ ಮತ್ತೊಂದು ಪ್ರಕರಣ ಬೆಳಕಿಗೆ ಬರುವವರೆಗೂ ಜನಮಾನಸದಿಂದ ದೂರವೇ ಆಗಿಬಿಟ್ಟಿರುತ್ತದೆ. ಕೇಳಿಲ್ಲವೇ, public memory is very short.
ವಿದ್ಯೆಯ ಕಲಿಯೋ ಸ್ಥಾನವಿದು, ಶಾರದ ದೇವಿಯ ಕ್ಷೇತ್ರವಿದು. ವಿದ್ಯೆಯ ಅಧಿದೇವತೆಯೇ ಹೆಣ್ಣು. ವಿದ್ಯೆ ಸರ್ವರ ಅರಿವಿನ ಕಣ್ಣು, ವಿದ್ಯೆ ಸರ್ವರ ಅರಿವಿನ ಕಣ್ಣು. ವಿದ್ಯೆ ಕಲಿಸುವವ ಪರಮಗುರು, ಉತ್ತಮ ಚಾರಿತ್ರ್ಯದ ತವರು. ವಿದ್ಯೆ ಕಲಿಸುವವ ಪರಮಗುರು, ಉತ್ತಮ ಚಾರಿತ್ರ್ಯದ ತವರು. ಬೇಲಿಯ ಎದ್ದು ಫಲವ ಮೈದರೆ, ಬೇಲಿಯ ಎದ್ದು ಫಲವ ಮೇಯ್ದರೆ, ಶಿಷ್ಯನಿಗಾತನೆ ಪರಮಶತ್ರು, ಶಿಷ್ಯನಿಗಾತನೆ ಪರಮಶತ್ರು, ಶಿಷ್ಯನಿಗಾತನೆ ಪರಮಶತ್ರು. ವಿದ್ಯೆಯ ಕಲಿಯೋ ಸ್ಥಾನವಿದು, ಶಾರದ ದೇವಿಯ ಕ್ಷೇತ್ರವಿದು. ವಿದ್ಯೆಯ ಕಲಿಯೋ ಸ್ಥಾನವಿದು, ಶಾರದ ದೇವಿಯ ಕ್ಷೇತ್ರವಿದು.
ಶಿಕ್ಷಕ ವೃತ್ತಿಯ ಪಾವಿತ್ರ್ಯತೆಗೆ ಧಕ್ಕೆ ತರುವಂತಹ ಇಂತಹ ಅಸಹ್ಯಕರ ಬೆಳವಣಿಗೆ ನಿಜಕ್ಕೂ ಘೋರ. ವಿದ್ಯಾರ್ಥಿಗಳನ್ನ ತಮ್ಮ ಮಕ್ಕಳಂತೆ ಕಾಪಾಡಬೇಕಾದ ಕೆಲವು ಶಿಕ್ಷಕರ ವಿಕೃತ ಘಟನೆಗಳಿಂದ ಇವತ್ತು ಇಡೀ ಶಿಕ್ಷಕ ವೃಂದವೇ ತಲೆ ತಗ್ಗಿಸುವಂತೆ ಮಾಡಿದೆ.
ವಿದ್ಯೆಯ ಕಲಿಯೋ ಸ್ಥಾನವಿದು, ಶಾರದ ದೇವಿಯ ಕ್ಷೇತ್ರವಿದು.